ಹಾಯ್ ಎಲ್ರಿಗೂ, welcome back to my YouTube channel. So ಈ ಒಂದು ವಿಡಿಯೋದಲ್ಲಿ ನಾನು ಒಂದು ವೇಸ್ಟ್ ಕಾಯಿಂದ ತೆಂಗಿನ ಎಣ್ಣೆ ಪ್ರಿಪೇರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ಹಾಳಾಗಿದೆ ನೋಡಿ, ಚಿಪ್ ಕಡೆ ಎಲ್ಲ ಕಲರ್ ಚೇಂಜ್ ಆಗಿದೆ. ಇದು ಅಡುಗೆಗೆ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದನ್ನು ಯೂಸ್ ಮಾಡಿಕೊಂಡು ತೆಂಗಿನೆಣ್ಣೆ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಸೊ ನೋಡ್ತಾ ಇದ್ದೀರಾ ನೀವು, ಇದು ಕಾಯಿ ಲೈಟಾಗಿ ಹಾಳಾಗಿದೆ, ಲೈಟಾಗಿ ಸ್ಮೆಲ್ ಕೂಡ ಬರ್ತಾ ಇತ್ತು. ಖಂಡಿತವಾಗ್ಲೂ ಇದು ಅಡುಗೆಗಂತೂ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇವಾಗಿನ ಕಾಯಿ ರೇಟಲ್ಲಿ ಈ ಥರ ಕಾಯಿ ವೇಸ್ಟ್ ಮಾಡೋದಕ್ಕೆ ತುಂಬಾ ಬೇಜಾರು ಅನಿಸುತ್ತೆ, ಹೊಟ್ಟೆ ಉರಿಯುತ್ತೆ ಅಲ್ವಾ. ಸೊ ಅಷ್ಟೊಂದು ಇನ್ವೆಸ್ಟ್ ಮಾಡಿರ್ತೀವಿ, ವೇಸ್ಟ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಎಣ್ಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು 2 ಕಾಯಿ ತೊಗೊಂಡಿದ್ದೀನಿ. 2 ಕಾಯಿನೂ ಈ ಥರ ಸ್ಲೈಸ್ ಮಾಡಿ ತೊಗೊಂಡಿದ್ದೀನಿ. ಸೊ ತುರಿಯೋದಕ್ಕಿಂತ ಈ ಥರ ಸ್ಲೈಸ್ ಮಾಡಿದ್ರೆ ಈಸಿ ಆಗುತ್ತೆ. ಇದೆಲ್ಲನೂ ಮಿಕ್ಸಿಗೆ ಹಾಕಿ ಲೈಟಾಗಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಅದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಹದಕ್ಕೆ ಮಾಡ್ಕೊಳ್ಬೇಕು. ಇದನ್ನು ಒಂದು ಕಡೆ ತೆಗೆದಿಟ್ಕೊಂಡು ಎಲ್ಲ ಕಾಯಿನೂ ಹಾಗೆ ಮಾಡಿಟ್ಕೊಳ್ಬೇಕು. ಸೊ ಇದಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ಸು, ಒಂದು ಕಾಟನ್ ಬಟ್ಟೆ ತೊಗೊಂಡು ಒಂದು ಫಿಲ್ಟರ್ ಮೇಲೆ ಹಾಕ್ಕೊಂಡು ಅದನ್ನು ಫಿಲ್ಟರ್ ಮಾಡ್ಕೊಳ್ಬೇಕು. ಸೊ ಕಾಯಿ ಸಪ್ರೇಟ್ ಮಾಡಿಕೊಂಡು ಬರೀ ಅದು ಕಾಯಿ ಹಾಲು ಮಾತ್ರ ತೊಗೊಳ್ಬೇಕಾಗತ್ತೆ ನಾವು. ಸೊ ನಾನು ಅದೇ ಪ್ರೊಸೀಜರ್ ಮಾಡ್ತಾಯಿದ್ದೀನಿ. ಈಗ ಬಟ್ಟೆ ಮೇಲೆ ನಾವು ರುಬ್ಬಿರೋ ಅಂಥ ಮಿಕ್ಸ್ಚರ್ನ ಹಾಕಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೆಯಲ್ಲಿ ಮಕ್ಕಳೇನಾದರೂ ಇದ್ದರೆ ಮಕ್ಕಳಿಗೆ ಬೇರೆ ಎಲ್ಲ ಎಣ್ಣೆ ಹಚ್ಚೋದ್ರ ಬದಲು ಈ ಥರ ಮನೇಲಿ ರೆಡಿ ಮಾಡಿ ಹಚ್ಚೋದ್ರಿಂದ ಖುಷಿ ಅನಿಸುತ್ತೆ, ಹಾಗೆ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಇದು ಸ್ವಲ್ಪ ಲೇಟ್ ಪ್ರೋಸೆಸ್ಸು, ಬಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕಸದಿಂದ ರಸ ಅಂತ ಏನು ಹೇಳ್ತಾರೆ, ಸೊ ಹಾಗೆ ವೇಸ್ಟ್ ಮಾಡಿ ಬಿಸಾಕೋದ್ರ ಬದಲು ಈ ರೀತಿ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ಸೊ ನೋಡಿ, ನಾನೆಲ್ಲ ಫಿಲ್ಟರ್ ಮಾಡಿದ್ದೀನಿ. ಈಗ ಬಟ್ಟೆಯಿಂದ ಕಂಪ್ಲೀಟಾಗಿ ಫಿಲ್ಟರ್ ಮಾಡಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಇದು ಒಂದು ಹಾಫ್ ಲೀಟರಷ್ಟಾಗಿದೆ ಕಾಯಿ ಹಾಲು. ಸೊ ಈಗ ಇದನ್ನು ಒಂದು ಬಾಣಲಿ ಬಿಸಿಗೆ ಇಟ್ಕೊಂಡು ಅದಕ್ಕೆ ಅಷ್ಟು ಕಾಯಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಹೈ ಫ್ಲೇಮಲ್ಲಿ ಒಂದು 10 ಮಿನಿಟ್ಸ್ ಅಷ್ಟು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸೊ ನೋಡಿ, ಈ ಥರ ಕುದಿ ಬರ್ತಾ ಇದೆ ಅನ್ಬೇಕಾದ್ರೆ ಒಂದು 10 ಮಿನಿಟ್ಸ್ ಆಗುತ್ತೆ ಈ ಥರ ಆಗೋದಕ್ಕೆ. ಸೊ ಅದಾದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ಲೋ ಫ್ಲೇಮು ಅಲ್ಲ, ಹೈ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮು. ಸೊ ಮೀಡಿಯಮ್ ಫ್ಲೇಮಲ್ಲಿ ಮತ್ತೆ ಒಂದು 10 ಟು 15 ಮಿನಿಟ್ಸ್ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾನಿಲ್ಲಿ ಒಂದು 2 ಕಾಯಿ ಯೂಸ್ ಮಾಡಿದ್ದೆ. ಸೊ 2 ಕಾಯಿಂದ ಆಲ್ಮೋಸ್ಟ್ ಒಂದು 100 ml ಅಷ್ಟು ಎಣ್ಣೆ ಸಿಕ್ಕಿತ್ತು ನನಗೆ. ಜೊತೆಗೆ ಈ ಒಂದು ಎಣ್ಣೆನ ನಾವು ತುಂಬ ದಿನ ಪ್ರಿಸರ್ವ್ ಮಾಡೋದಕ್ಕಾಗಲ್ಲ, ಹಸಿ ಕಾಯಿ ಅಲ್ವಾ, ಹಾಗಾಗಿ. ಸೊ ನಾವು ಒಂದು 15 ಟು 20 ಡೇಸ್ ಅಷ್ಟು ತನಕ ಯೂಸ್ ಮಾಡ್ಕೊಳ್ಬೋದು. ಅಪ್ರಾಕ್ಸಿಮೇಟ್ 20 ಡೇಸ್ ಇದಕ್ಕೆ ವ್ಯಾಲಿಡಿಟಿ, ಅಷ್ಟರೊಳಗೆ ನಾವು ಯೂಸ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ ಅಂತಂದರೆ, ಒಂದು 2 ಮಂತ್ಸ್ ಒಳಗಿನ ಮಕ್ಕಳಿದ್ದಾರೆ ಅಂತಂದರೆ, ನಾವು ಫ್ರೆಶ್ ಕಾಯಲ್ಲೇ ಈ ಥರ ಎಣ್ಣೆ ತಯಾರಿಸ್ಕೊಳ್ಬೋದು. ಸೊ ಮಕ್ಕಳಿಗೆ ಬಾಡಿ ಮಸಾಜ್ ಮಾಡೋದಕ್ಕೆಲ್ಲ ಇದೇ ಎಣ್ಣೆನೇ ನಾವು ಯೂಸ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಾ ನೀವು ಎಣ್ಣೆ ಹೇಗೆ ಬಿಡ್ತಾ ಇದೆ ಅಂತ. ಸೊ ಇಷ್ಟಾದಮೇಲೆ ಆವಾಗವಾಗ ಈ ಥರ ತಿರುಗಿಸ್ಕೊಳ್ತಾ ಇರಬೇಕು, ಅಂದರೆ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ತಳ ಕಚ್ಬಿಡುತ್ತೆ, ತಳ ಎಲ್ಲ ಸೀಕಾಗುತ್ತೆ. ಸೊ ಹಾಗಾಗಿ ನಾವು ಈ ಥರ ಕೈ ಆಡಿಸ್ಕೊಳ್ತಾ ಇರಬೇಕು ಅವಾಗವಾಗ. ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಸೊ ಇದಾದಮೇಲೆ ಮತ್ತೆ ನಾವು 10 ಮಿನಿಟ್ಸ್ ಅಷ್ಟು ಮತ್ತೆ ಕುದಿಸ್ಕೊಳ್ಬೇಕಾಗತ್ತೆ ಎಣ್ಣೆ ಕಂಪ್ಲೀಟಾಗಿ ಸಿಗೋದಿಕ್ಕೆ ನಮಗೆ. ಈಗ ನಾನು ಒಂದು ಪ್ಲೇಟ್ ಮುಚ್ಚಿ ಮತ್ತೆ ಒಂದು 10 ಮಿನಿಟ್ಸ್ ಅಷ್ಟು ಕುದಿಸ್ಕೊಳ್ತೀನಿ ಎಣ್ಣೆ ಕಂಪ್ಲೀಟಾಗಿ ಬರೋ ತನಕ. ನೋಡಿ, ಈಗ ಎಣ್ಣೆ ಕಂಪ್ಲೀಟಾಗಿ ಬಿಟ್ಟಿದೆ. ಈಗ ಫ್ಲೇಮ್ ಆಫ್ ಮಾಡಿ ಈ ಎಣ್ಣೆನ ನಾವು ಫಿಲ್ಟರ್ ಮಾಡ್ಕೊಳ್ಬೇಕು. ಇದು ಬಿಸಿ ಇದ್ದಾಗಲೇ ಫಿಲ್ಟರ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ನೋಡಿ, ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಇದು ಬಾಕ್ಸಲ್ಲಿ ಒಂದು ಅರ್ಧ ಬಾಕ್ಸಷ್ಟು ಎಣ್ಣೆ ಸಿಕ್ಕಿತ್ತು, ಅಂದರೆ ಅಪ್ರಾಕ್ಸಿಮೇಟ್ 100 ml ಅಷ್ಟು ಸಿಕ್ಕಿತ್ತು. ಸೊ ನೋಡಿ, ನಾನು ಫಿಲ್ಟರ್ ಮಾಡಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು ಈ ಥರ ರೆಡಿ ಮಾಡಿದ್ದು. ನೀವು ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching.